ಮೀನರಾಶಿಯವರಿಗೆ ಏನು ಜನ್ಮದಲ್ಲಿ ರಾಹು ಇರತಕ್ಕಂಥ ಸಂದರ್ಭ ಇತ್ತು. ಈಗ ರಾಹು ಸಹ ಜನ್ಮರಾಶಿಯಿಂದ ಏನು ಸ್ಥಾನ ಪಲ್ಲಟವಾಗ್ತಾ ಇದ್ದಾನೆ ಕುಂಭರಾಶಿಗೆ. ಈ ಕುಂಭರಾಶಿಯವರಿಗೆ, ಮೀನರಾಶಿಯವರಿಗೆ ಮತ್ತು ಮೇಷರಾಶಿಯವರಿಗೆ ಏನು ಶನಿಯ ಸಾಡೆ ಸಾತಿಯ ಪ್ರಭಾವವೂ ನಡೀತಾ ಇದೆ. ಅದರಲ್ಲಿ ಮೀನರಾಶಿಯವರಿಗೆ ಮಧ್ಯಮ ಶನಿಯ ಸಾಡೆ ಸಾತಿಯ ಪ್ರಭಾವ ಅಂದರೆ ಜನ್ಮಶನಿ. ಜನ್ಮಶನಿ ದುಃಖಾತಿ ದುಃಖವನ್ನು ಕೊಡ್ತಕ್ಕಂಥವನು. ಅದಕ್ಕೊಂದು ಕಾರಣನೂ ಇರುತ್ತೆ. ಮನುಷ್ಯನ ಜನ್ಮ ಬರೀ ಸುಖದ ಸುಪತ್ಕೆ ಅಲ್ಲ, ಬರೀ ದುಃಖಗಳ ಸರಮಾಲೆಯಲ್ಲಿ ಬದುಕುವಂಥದ್ದಲ್ಲ. ಎರಡೂ ಸಹ ಸಮಯೋಚಿತವಾಗಿ ಸಮತೋಲನಯುಕ್ತವಾಗಿ ಬರ್ತಕ್ಕಂಥದ್ದನ್ನು ಬೇಡ ಅಂತ ಅಂದೇ ನಾವು ಅದನ್ನು ಸ್ವೀಕಾರ ಮಾಡಬೇಕು. ಹಾಗಾಗಿ ಸುಖ ಬಂದಾಗ ಹೇಗೆ ಖುಷಿ ಖುಷಿಯಾಗಿ ನಾವು ಸ್ವೀಕರಿಸ್ತೀವೋ, ದುಃಖ ಬಂದಾಗಲೂ ಸ್ವಲ್ಪ ಒಂದು ಅವಲೋಕನ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಆ ಸಂದರ್ಭವನ್ನು ಸರಿಯಾಗಿ ಒಂದು ಅನಲೈಸ್ ಮಾಡುವಂಥ ನಿಟ್ಟಿನಲ್ಲಿ ಆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ನೀನು ಕೊಡಪ್ಪ ಅಂತೇಳಿ ಕೇಳಿಕೊಂಡು ದುಃಖವನ್ನು ನಾವು ಸ್ವೀಕಾರ ಮಾಡಬೇಕಾಗ್ತದೆ. ಹಾಗಾಗಿ ದುಃಖ ಬರುವಂಥದ್ದು ಅದು ಸಹಜ, ಅದು ಸ್ವಾಭಾವಿಕ, ಅದು ಬರಲ್ಲ ಯಾರಿಗೂ ಅನ್ನೋ ಥರದ ಮಾತಿಲ್ಲ. ಅದರಲ್ಲಿ ಬಂದಾಗ ಸ್ವೀಕರಿಸ್ಬೇಕು. ಅಂದ್ಕೊಳ್ಳದೆ ಒಂದು, ಆಗೋದೇ ಇನ್ನೊಂದು. ಹಾಗಾಗಿ ನಾವು ಬಯಸಿದಂತೆ ಬಾಳಲೇನು ನಡೆಯೋದು ಅಂತ ಒಂದು ವ್ಯಾಖ್ಯಾನ ಬರುತ್ತಲ್ಲ, ಹಂಗೆ ನಾವು ಬಯಸ್ದಂಗೇನು ಆಗೋದಿಲ್ಲ ಅನ್ನುವಂಥ ಸನ್ನಿವೇಶ ಈ ಜನ್ಮ ಶನಿನಲ್ಲಿ ಏನು ತಾವೆಲ್ಲ ಈ ಕಾಲಘಟ್ಟವನ್ನು ಎದುರಿಸ್ತಾ ಇದ್ದೀರಿ ಮೀನರಾಶಿಯವರು, ನಿಮಗೆಲ್ಲ ಇದು ಸ್ವಾಭಾವಿಕವಾಗಿ ಅನಿಸಿರುತ್ತೆ. ಜೊತೆಗೆ ಈ ಸಂದರ್ಭದಲ್ಲಿ ಅತಿ ಮುಖ್ಯವಾಗಿ ನಾಲ್ಕನೇ ಮನೆಯಲ್ಲಿ ಗುರುವಿನ ಸಂಚಾರ. ಈ ನಾಲ್ಕನೇ ಮನೆಯ ಗುರುವಿನ ಸಂಚಾರ ಏನಪ್ಪ ಅಂದರೆ ಸ್ವಲ್ಪ ನಿರಾಳತೆಯನ್ನು ಹೊಂದುವಂಥದ್ದು. ಯಾಕೆ ಅಂತಂದರೆ ಇಷ್ಟು ದಿವಸದವರೆಗೂ ಸಹ ಒಂದು ವರ್ಷಗಳ ಕಾಲ, ಅಂದರೆ ಈ ಏನು 12 ಮಾಸಗಳ ಕಾಲ, ಒಂದು ವರ್ಷದ ಕಾಲ ನಿಮಗೆ ಇರಲಿಲ್ಲ ಗುರುವಿನ ಬಲ. ಸ್ವಲ್ಪ ಮಟ್ಟಿಗೆ ನಿಟ್ಟುಸಿರನ್ನು ಪಡಬಹುದು. ತೀರಾ ಶೆಕೆ ಬೇಗೆ ಅಂತ ಹೇಳಿ ಬೇಯ್ತಾ ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಕರೆಂಟ್ ಬಂದ್ಬಿಟ್ಟು ಫ್ಯಾನ್ ಆನ್ ಆಗಿ ಆ ಫ್ಯಾನು ಒಂದನೇ ಸ್ಪೀಡ್ನಲ್ಲಿ ತಿರುಗ್ತಾ ಇದೆ ಅಂದಾಗ ಸ್ವಲ್ಪ ಆಹ್ಲಾದಕರವಾದಂತಹ ಗಾಳಿ ಬರ್ತಾ ಇದೆಯಲ್ಲಪ್ಪ ಅಂಥೇಳಿ ಖುಷಿಯಾಗಿ ಸ್ವಲ್ಪ ನಿಟ್ಟುಸಿರು ಬಿಟ್ಟು ನಿರಾಳತೆಯನ್ನು ಹೊಂತಿರಲ್ಲ, ಆ ನಿರಾಳತೆಯನ್ನು ಹೊಂದುವಂಥ ಸಂದರ್ಭ ನಿಮಗಷ್ಟೆ. ಹಾಗಾಗಿ ಇನ್ನು ಎರಡನೇ ಸ್ಪೀಡ್ ಮೂರನೇ ಸ್ಪೀಡಲ್ಲಿ ಹೋಗ್ತಾ ಇಲ್ಲ ಅದು ಫ್ಯಾನು.
ಲೋ ವೋಲ್ಟೇಜು ಅಂತ ತಿಳ್ಕೊಂಬಿಡಿ. ಅಂದರೆ ಇಲ್ಲಸ್ಟ್ರೇಷನ್ ಕೊಡ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗಲಿ ಅಂತ. ಅಂದರೆ ಒಂದು ಉದಾಹರಣೆ ಹೇಳಿ ನಿಮಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಎಷ್ಟು ಗಾಳಿ ಬರ್ತಾ ಇದೆಯೋ ಅಷ್ಟರಲ್ಲೇ ನಾವು ಆಹ್ಲಾದತೆಯನ್ನು ಹೊಂದಬೇಕು. ಆಹ್ಲಾದತೆ ಹೆಚ್ಚಾಗಬೇಕು ಅಂತಂದರೆ ಮುಂದೆ ಕರ್ಕಾಟಕ ರಾಶಿಗೆ ಗುರುವಿನ ಪ್ರವೇಶ ಆಗುತ್ತೆ ಬರೋ ವರ್ಷ ಜೂನ್ ನಂತರ. ಅವಾಗ ನೋಡಿ ನೀವು ನಿಮ್ಮ ಮನಸ್ಸಿಗೆ ಅನುಗುಣವಾಗಿ ನಿಮ್ಮ ಮನಸ್ಸೋ ಇಚ್ಛೆಯಂತೆ ಯಾವ ಸ್ಪೀಡಿಗೆ ಬೇಕಾದ್ರೂ ತೀರಿಸ್ಕೋಬೋದು ನೀವು ಬೇಕಾದರೆ. ಅಷ್ಟರ ಮಟ್ಟಿಗೆ ಸೌಖ್ಯವನ್ನು ಅಟ್ಲೀಸ್ಟ್ ಆ ಒಂದು ವರ್ಷದ ಮಟ್ಟಿಗಾದರೂ ಸಹ ತಾವು ಅನುಭವಿಸುವಂಥದ್ದಾಗತ್ತೆ. ಬಟ್ ಅಲ್ಲಿವರೆಗೂ ಏನಪ್ಪ ಮಾಡಬೇಕು ಅಂತಂದರೆ ಒಂದು ಕಾರಣಚಿತ್ತತೆ ಇರಬೇಕು. ಕಾರಣಚಿತ್ತತೆ ಅಂತಂದರೆ ಏನು ಮಾಡಿದ್ರೆ ಏನಾಗುತ್ತೆ ಅನ್ನುವಂಥ ಪರಿಜ್ಞಾನ. ಆ ಪರಿಜ್ಞಾನ ಇಟ್ಬಿಟ್ರೆ ಸ್ವಲ್ಪನಾದರೂ ಸುಖವಾಗಿ ಬದುಕ್ಬೋದು. ಅದಕ್ಕೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಮೊದಲೇ ಸಾಡೆ ಸಾತಿಯ ಸಂದರ್ಭ, ಹೆಚ್ಚಾಗಿ ಸಾಲ ಕೊಡ್ತಾರೆ ಅಂತೇಳಿ ಅಲ್ಲಿ ಇಲ್ಲಿ ಸಾಲ ಮಾಡಬಾರ್ದು. ಎಲ್ಲದಕ್ಕಿಂತ ಮಿಗಿಲಾಗಿ ವಿವೇಚನೆಯಿಂದ ನಡ್ಕೋಬೇಕು. ಎಲ್ಲದಕ್ಕಿಂತ ಮಿಗಿಲಾಗಿ ಎಲ್ಲವನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಮೌನದಿಂದ ಎಲ್ಲವನ್ನ ಗೆಲ್ಲಬೇಕು. ರಿಯಾಕ್ಷನ್ನು, ಫೀಡ್ಬ್ಯಾಕ್ಗಳನ್ನ ಕೊಟ್ಕೊಂಡು, ಕಾಮೆಂಟ್ಸ್ಗಳನ್ನ ಮಾಡಿಕೊಂಡು, ಅವ್ರಂಗೆ ಇವ್ರಿಂಗೆ ಯಾಕೆ ಹಿಂಗೆ ಅದ್ಯಾಕೆ ಈ ಥರ ಅಂತ ಅಂದ್ಕೊಂಡು ಆರ್ಭಟ ಮಾಡಿದ್ರೆ ವ್ಯಾಲ್ಯೂ ಇಲ್ಲ. ಪ್ರಾಶಸ್ತ್ಯ ಯಾರೂ ಕೊಡಲ್ಲ. ಸಿಗಲಾರ್ದ ಪ್ರಾಶಸ್ತ್ಯಕ್ಕೆ ಮೈಯೆಲ್ಲ ಪರಚ್ಕೊಂಡ್ರು ಅನ್ನೋ ಥರ ಗಾದೆ ಪ್ರಕಾರ ಮಾಡ್ಕೋಬೇಡಿ. ಸಿಗೋ ಪ್ರಾಶಸ್ತ್ಯ ಯಾವತ್ತಾರು ಸಿಗುತ್ತೆ, ಅದ್ರ ತಕ್ಕ ಹಾಗೆ ಮೌನದಿಂದ ಅದನ್ನೆಲ್ಲ ಫೇಸ್ ಮಾಡಬೇಕು. ಹಾಗಾಗಿ ಮೌನಕ್ಕಿರ್ತಕ್ಕಂತಹ ಒಂದು ಆ ಕೆಪಾಸಿಟಿ ಅಷ್ಟರ ಮಟ್ಟಿಗಿದೆ. ಹಾಗಾಗಿ ಎಷ್ಟೋ ಸಂದರ್ಭದಲ್ಲಿ ಮೌನ ನಿಮ್ಮನ್ನು ಸರಿದಾರಿಗೆ ಕರ್ಕೊಂಡೋಗುತ್ತೆ. ನಿಮ್ಮನ್ನು ಯಾವುದೋ ಒಂದು ವಿಧವಾಗಿ ಒಂದು ಆ ಸ್ಟೇಬಲ್ನೆಸ್ನ, ಅಂದರೆ ಸ್ಥಿರತೆಯನ್ನು ಕೊಡುತ್ತೆ. ಆ ಸ್ಥಿರತೆಗಾಗಿ ನೀವು ಸಹಜವಾಗಿರಿ, ಮೌನವಾಗಿ ಎಲ್ಲವನ್ನ ಅಬ್ಸರ್ವ್ ಮಾಡ್ತಾ ಇರಿ, ಸಹಿಷ್ಣುಗಳಾಗಿ, ಅಂದರೆ ಸಹಿಸ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಸಹಿಷ್ಣುತೆ, ನಿಮ್ಮ ಮೌನ ನಿಮ್ಮನ್ನು ಕಾಪಾಡುತ್ತೆ. ನೀವು ಸಾಧ್ಯವಾದರೆ ಈ ಒಂದು ವರ್ಷದಲ್ಲಿ ಯಾವುದಾದ್ರೂ ಒಂದು ಜ್ಯೋತಿರ್ಲಿಂಗ ಕ್ಷೇತ್ರವನ್ನು ದರ್ಶನ ಮಾಡ್ಕೊಂಡ್ಬನ್ನಿ. ಕರ್ನಾಟಕಕ್ಕೆ ಅತೀ ಒಂದು ಹತ್ತಿರದಲ್ಲಿರ್ತಕ್ಕಂತಹ ಜ್ಯೋತಿರ್ಲಿಂಗ ಕ್ಷೇತ್ರ ಶ್ರೀಶೈಲ ಮಲ್ಲಿಕಾರ್ಜುನ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವರ ದರ್ಶನ ಮಾಡ್ಕೊಂಡ್ಬನ್ನಿ. ಅದರಲ್ಲೂ ತ್ರಯೋದಶಿಯ ದಿವಸ ಅಥವಾ ದಶಮಿಯ ದಿವಸ ಅಥವಾ ಪೌರ್ಣಮಿಯ ದಿವಸ ಅಥವಾ ಅಮಾವಾಸ್ಯೆಯ ದಿವಸ ದರ್ಶನ ಮಾಡ್ಕೊಂಡ್ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಜನ್ಮಶ್ರೀ ನಡೀತಾ ಇದೆ. ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಏನು ದಿವ್ಯ ಸಾನ್ನಿಧ್ಯ ಇದೆ, ಸ್ವಾಮಿ ಮಲೈ ಮಹದೇಶ್ವರನ ದಿವ್ಯ ಸಾನ್ನಿಧ್ಯ, ಸ್ವಾಮಿಯ ದರ್ಶನ ಮಾಡ್ಕೊಂಡ್ಬನ್ನಿ. ಮಲೈ ಮಹದೇಶ್ವರ ಖಂಡಿತವಾಗ್ಲೂ ಕಷ್ಟವನ್ನು ತೊಳಿತಕ್ಕಂಥ ಸ್ವಾಮಿ, ಬೇರೊಂದು ಮಾತೇ ಬೇಡ. ಹಾಗಾಗಿ ನಿಮ್ಮ ಕಷ್ಟಗಳನ್ನು ಸಾಧ್ಯವಾದಷ್ಟು ಅದು ಕರಗಬೇಕು, ಅಷ್ಟರ ಮಟ್ಟಿಗೆ ನಿಮ್ಗೆ ಅನುಗ್ರಹ ಕೊಡ್ತಾನೆ. ಮಲೈ ಮಹದೇಶ್ವರನ ವಿಶೇಷ ಅನುಗ್ರಹಕ್ಕೆ ತಾವು ಅಮಾವಾಸ್ಯೆ ದಿವಸ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇಷ್ಟೆಲ್ಲ ಪರಿಹಾರ ಕ್ರಮಗಳನ್ನ ತಾವು ಫಾಲೋ ಮಾಡ್ಕೊಳ್ಳಿ, ಎಲ್ಲವೂ ಸುಭಿಕ್ಷಕರವಾಗಿ ಸಾಗಲಿ. ಓಂ ನಮಃ ಶಿವಾಯ ಅಂತಕ್ಕಂಥ ಪಂಚಾಕ್ಷರ ಮಂತ್ರವನ್ನು ತಾವು ಪಠನೆ ಮಾಡಿ, ಈ ಪಂಚಾಕ್ಷರಗಳಿಂದ ಕೂಡಿರ್ತಕ್ಕಂತಹ ಈ ಒಂದು ಮಹಾಮಂತ್ರ ನಿಮ್ಮ ಜೀವನಕ್ಕೆ ಅಂಟಿರ್ತಕ್ಕಂತಹ ಕಳಂಕವನ್ನು, ಕೊಳೆಯನ್ನು ತೊಳಿಲಿ. ಎಲ್ಲವೂ ಸಹ ಉತ್ತಮವಾದಂತಹ ಮಟ್ಟಿಗೆ ಒಂದು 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 ಒಳ್ಳೆ ರೀತಿಯಲ್ಲಿ ಜೀವನ ಸಾಗೋ ಥರ ಆಗಲಿ. ಅಲ್ಪ ಗುರುವಿನ ಬಲ ಇದ್ರೇನಂತೆ ಅಂದರೆ, ಗುರು ಯಾವತ್ತೂ ದೀರ್ಘ, ಆದರೆ ಅವನ ಬಲ ಅಲ್ಪವಾಗಿರ್ಬೋದು ತತ್ಕಾಲಕ್ಕೆ, ಆದರೆ ಅವನು ಯಾವತ್ತೂ ದೀರ್ಘ. ದೀರ್ಘ ಅಂದರೆ ಅಬಂಡೆಂಟ್, ಅಂದರೆ ಎಲ್ಲೇ ಇಲ್ಲ, ವಿಸ್ತಾರತೆಯನ್ನು ಹೊಂದಿರತಕ್ಕಂಥವನು ಮನೋವೈಶಾಲ್ಯದಲ್ಲಿ ಮಹಾಗುರು ಬೃಹಸ್ಪತಿ. ಆ ಗುರುವಿನ ಒಂದು ಅಲ್ಪ ಬಲ ಸಿಕ್ಕಿರ್ಬೋದು, ದೀರ್ಘವಾದ ಬಲ ಸಿಗುತ್ತೆ. ಆಶಾವಾದಿತ್ವ ಇರಲಿ, ಒಳ್ಳೆಯದಾಗಲಿ.